ಹಾಯ್ ಎಲ್ಲರಿಗೂ ನಮಸ್ಕಾರ, ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಮುಖದಲ್ಲಿರುವ ಕಪ್ಪು ಕಲೆಗಳನ್ನು ಹೇಗೆ ಮಾಯ ಮಾಡುವುದು. ಹಾಗೆಯೇ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹುಬ್ಬು ದಪ್ಪಗಾಗಲು, ಚರ್ಮ ಬೆಳ್ಳಗಾಗಲು, ಡ್ರೈ ಸ್ಕಿನ್ ಸಮಸ್ಯೆ ಇರುವವರಿಗೆ ಮತ್ತು ಆಯಿಲಿ ಸ್ಕಿನ್ ಇರುವವರು ಏನು ಮಾಡಬೇಕು, ಹಾಗೆ ಕಪ್ಪು ತುಟಿಗಳು ಇರುವವರು ಯಾವ ಕ್ರೀಮನ್ನು ಹಚ್ಚಬೇಕು, ಯಾವ ಮನೆಮದ್ದನ್ನು ಹಚ್ಚಬೇಕು ಅಂತ ವಿಡಿಯೋ ಮಾಡಿ ಹಾಕಿದ್ದೇನೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಮೆನ್ಷನ್ ಮಾಡಿಟ್ಟಿರ್ತೇನೆ, ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಡಿ. ಇವತ್ತು ಮುಖದಲ್ಲಿರುವ ಕಪ್ಪು ಕಲೆ ಹೋಗಬೇಕಾದ್ರೆ ಏನು ಮಾಡಬೇಕು ನೋಡೋಣ. ಮೊದಲಿಗೆ ಸೆಕೆಗಾಲದಲ್ಲಿ ನಾವು ನಮ್ಮ ದೇಹವನ್ನು ತಂಪಾಗಿರಿಸಲಿಕ್ಕೋಸ್ಕರ ಎಷ್ಟು ಎಳನೀರು, ಜ್ಯೂಸು, ಮಜ್ಜಿಗೆಗಳನ್ನು ಕುಡಿದ್ರೂ ಕೂಡ ದೇಹ ಸ್ವಲ್ಪ ಅಷ್ಟಕ್ಕಷ್ಟೇ ತಂಪಾಗಿರ್ತದೆ. ಹಾಗೆಯೇ ಅದರ ಜೊತೆಗೆ ಊಟದೊಟ್ಟಿಗೆ ಮೊಸರನ್ನು ಸೇವಿಸುವುದು ಸೆಕೆಗಾಲದಲ್ಲಿ ಒಂದು ಭಾಗವೇ ಆಗಿರ್ತದೆ ಊಟದ್ದು, ಮೊಸರನ್ನು ಸೇವಿಸುವುದು. ಹಾಗೆ ಈ ಮೊಸರನ್ನು ನಮ್ಮ ಫೇಸಿಗೆ ಅಪ್ಲೈ ಮಾಡೋದ್ರಿಂದ ಕಪ್ಪು ಕಲೆ ಕೂಡ ಹೋಗ್ತದೆ, ನಂಬ್ತೀರಾ? ಹೌದು, ಮೊಸರಿನಲ್ಲಿ ವಿಟಮಿನ್ ಸಿ ಹಾಗೂ ಪ್ರೋಟೀನ್ ಅಧಿಕ ಪ್ರಮಾಣದಲ್ಲಿ ಇರುತ್ತದೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಕೇಳಿದರೆ, ಒಂದು ಕಪ್ ಮೊಸರನ್ನು ತೆಗೆದುಕೊಳ್ಬೇಕು, ದಪ್ಪ ಇರಬೇಕು ಮೊಸರು. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕಬೇಕು. ಒಂದು ಲಿಂಬೆಹಣ್ಣನ್ನು ತೆಗೆದುಕೊಂಡು ಅದನ್ನು ಎರಡು ಭಾಗ ಮಾಡಿ ಆ ಅರ್ಧ ಲಿಂಬೆಹಣ್ಣನ್ನು ಪೂರ್ತಿಯಾಗಿ ಹಾಕಿ ಅದನ್ನು ಫುಲ್ಲು ಮಿಕ್ಸ್ ಮಾಡಬೇಕು. ಲಿಂಬೆ ಹಾಕಿದ ಕೂಡಲೇ ಮೊಸರು ಸ್ವಲ್ಪ ಪೇಸ್ಟಿ ಪೇಸ್ಟಿ ಥರ ಆಗ್ತದೆ. ಅದನ್ನು ಫುಲ್ ಫೇಸಿಗೆ ಅಪ್ಲೈ ಮಾಡಬೇಕು. ಈ ಮೊಸರಿನಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರುವುದರಿಂದ ನಮ್ಮ ಫೇಸಲ್ಲಿರುವಂತಹ ಕಪ್ಪು ಕಲೆಗಳನ್ನೆಲ್ಲ ರಿಮೂವ್ ಮಾಡ್ತದೆ ಹಾಗೂ ಪಿಂಪಲ್ಸ್ ಆಗುವಂತಹ ಒಂದು ಬೇರನ್ನೇ, ರೂಟನ್ನೇ ಸಾಯಿಸಿ ಬಿಡ್ತದೆ. ಇದರಿಂದ ಪಿಂಪಲ್ಸೇ ಆಗಲ್ಲ ಮತ್ತು ಫೇಸಲ್ಲಿರುವ ಬ್ಲ್ಯಾಕ್ ಸ್ಪಾಟ್ಸ್ ಆಗಿರ್ಬೋದು, ಕಪ್ಪು ಕಲೆಗಳಾಗಿರ್ಬೋದು ಮಾಯವಾಗ್ತದೆ. ಈ ಇದನ್ನು ಹಚ್ಚಿ ಒಂದು ಹತ್ತು ನಿಮಿಷ ಫೇಸನ್ನು ಹಾಗೆ ಬಿಡಬೇಕು. ಮಸಾಜ್ ಎಲ್ಲ ಏನು ಮಾಡಬೇಕಾಗಿಲ್ಲ. ಇದನ್ನು ಹಚ್ಚಿ ಒಂದು ಡ್ರೈ ಆಗುವ ತನಕ ಹತ್ತು ನಿಮಿಷ ಬಿಟ್ಟು ಆದಮೇಲೆ ಉಗುರು ಬೆಚ್ಚನೆಯ ನೀರಲ್ಲಿ ಮುಖವನ್ನು ತೊಳಿಬೇಕು. ನೆನಪಿರಲಿ, ಉಗುರು ಬೆಚ್ಚನೆಯ ನೀರಿನಲ್ಲಿ ತೊಳಿಬೇಕು, ತಣ್ಣನೆಯ ನೀರಿನಲ್ಲಿ ತೊಳಿಬಾರ್ದು. ಹೀಗೆ ಮಾಡೋದ್ರಿಂದ ಮುಖದಲ್ಲಿರುವ ಕಪ್ಪು ಕಲೆಗಳೆಲ್ಲ ಮಾಯವಾಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮುಖದಲ್ಲಿ ಯಾರದಾದ್ರೂ ಮುಖದಲ್ಲಿ ಕಪ್ಪು ಕಲೆಗಳಿದ್ದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.